Welcome to SiddhashreeGK channel. ಈ ಒಂದು ದಿನ ನಾವು ಭಾಷಾ ಬೋಧನಾ ಕೌಶಲ್ಯಗಳು ಅಂದರೆ ಕನ್ನಡ ಭಾಷಾ ಬೋಧನಾ ಕೌಶಲ್ಯಗಳ ಕುರಿತು ನಾವು ಹಿಂದಿನ ತರಗತಿಯಲ್ಲಿ ಎರಡು ಕೌಶಲ್ಯಗಳ ಕುರಿತು ನಾವು ಚರ್ಚಿಸಿದ್ದೇವೆ. ಮೊದಲನೇದಾಗಿ ಆಲಿಸುವಿಕೆ ಮತ್ತು ಎರಡನೇದಾಗಿ ಮಾತನಾಡುವಿಕೆ. ಸೊ ಭಾಷಾ ಕೌಶಲ್ಯಗಳಲ್ಲಿ ಎಷ್ಟು ವಿಧಗಳು ಇವೆ ಅಂತ ನಾನು ಹೇಳಿನ ಆಲ್ರೆಡಿ, ನಾಲ್ಕು. ಅವ್ಯಾವ ಅಂದರೆ L S R W. L ಅಂದರೆ ಲಿಸ್ನಿಂಗ್ ಅಂದರೆ ಆಲಿಸುವುದು, ಇದು ಒಂದು ಸ್ವೀಕೃತ ಕೌಶಲ್ಯ. ಎರಡನೇದು ಸ್ಪೀಕಿಂಗ್, ಇದು ಒಂದು ಉತ್ಪಾದಕ ಕೌಶಲ್ಯ ಅಂತ ಹೇಳಿದ್ದೆ. ಇವತ್ತು ಮೂರನೇದಾಗಿ ಯಾವುದು ಅಂದರೆ ರೀಡಿಂಗ್. ರೀಡಿಂಗ್ ಮೀನ್ಸು ಓದುವುದು. ಓದುಗ ಓದುವುದು ಯಾವ ಕೌಶಲ್ಯ ಅಂತ ಹೇಳಬೇಕಂದ್ರೆ ಇದು ಒಂದು ಸ್ವೀಕೃತ ಕೌಶಲ್ಯ. ಯಾವ ಕೌಶಲ್ಯ? ಸ್ವೀಕೃತ ಕೌಶಲ್ಯ. ಅಂದರೆ ರೀಡಿಂಗ್ ಒಂದು ಸ್ವೀಕೃತ. ಇದರಲ್ಲಿ ಆಲ್ರೆಡಿ ಇದು ಕಂಪ್ಲೀಟ್ ಆಗಿದ್ದು ಸ್ವೀಕೃತ, ಇದು ಸ್ವೀಕೃತ. ರೀ ಅಂದರೆ ಸ್ಪೀಕಿಂಗ್ ಮಾತನಾಡುವುದು ಉತ್ಪಾದಕ ಕೌಶಲ್ಯ. ಮತ್ತು ನೆಕ್ಸ್ಟ್ ಬರುವುದು ಒಂದು ರೈಟಿಂಗ್ ಕೂಡ ಒಂದು ಉತ್ಪಾದಕ ಕೌಶಲ್ಯ ಅಂತ ಹೇಳ್ಬೋದು. ಎರಡು ಸ್ವೀಕೃತ, ಎರಡು ಉತ್ಪಾದಕ. ಸೊ ಈ ಒಂದು ದಿನ ನಾವು ಓದುಗಾರಿಕೆ ಕುರಿತು ಅಧ್ಯಯನ ಮಾಡೋಣ. ಮೊದಲನೇದಾಗಿ ಓದುವುದು ಒಂದು ಮಾನಸಿಕ ಹಾಗೂ ಶಾಬ್ದಿಕ ಕ್ರಿಯೆಯಾಗಿದೆ. ಅಂತಂದರೆ ನಮಗೆ ಆಲಿಸುವಿಕೆಯ ನಂತರ ಮಾತುಗಾರಿಕೆಯ ನಂತರವೇ ಓದುಗಾರಿಕೆ ಕೌಶಲ್ಯ ಬರ್ತದೆ. ಸೊ ಯಾವಾಗ ನಾವು ಕಾನ್ಸಂಟ್ರೇಷನ್ ಅಂತಂದರೆ ಅವಧಾನವಿಟ್ಟು ನಾವು ಆಲಿಸುವಿಕೆ ನಂತರ ಮತ್ತು ಮಾತನಾಡುವಿಕೆ ಬರುವ ನಂತರ ನಮಗೇನೆಂದರೆ ಸ್ಪಷ್ಟವಾಗಿ ಓದುವ ಕೌಶಲ್ಯ ಬರ್ತದಂತ ಹೇಳ್ಬೋದು. ಅದೇ ಅದೇ ರೀತಿಯಾಗಿ ಇದು ಒಂದು ಮಾನಸಿಕ ಹಾಗೂ ಶಾಬ್ದಿಕ ಅಂದರೆ ಮಾನ್ ಮನಸ್ಸಿನಲ್ಲಿರುವ ಭಾವನೆಗಳನ್ನು ನಾವು ಶಬ್ದದ ಮೂಲಕ ಹೊರಪಡಿಸ್ತೀವಿ ಅಂದರೆ ಓದು ಓದುವ ಒಂದು ಕ್ರಿಯೆ ಅಂತ ಹೇಳ್ಬೋದು. ನೆಕ್ಸ್ಟು ಈ ಒಂದು ಓದುಗಾರಿಕೆ ಮುದ್ರಿತ ಪ್ರತಿಯನ್ನು ಪದಗಳನ್ನು ವಾಕ್ಯಗಳನ್ನು ನೋಡಿ ಗಮನಿಸಿ ಅರ್ಥ ಮಾಡಿಕೊಂಡು ಅಥವಾ ಲಿಪಿಯನ್ನು ಧ್ವನಿ ರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವ ಕ್ರಿಯೆಯನ್ನು ನಾವು ಓದುವಿಕೆ ಎನ್ನಬಹುದು. ಅಂದರೆ ಮುದ್ರಿತ ಅಂತಂದರೆ ಈಗ ಪಠ್ಯಪುಸ್ತಕದಲ್ಲಿರುವ ಪದ್ ಪಾಠ ಅಥವಾ ಗದ್ಯ ಬೋಧನೆಯನ್ನು ನಾವು ಮುದ್ರಿತ ರೂಪದಲ್ಲೇ ನೋಡ್ಬೋದು. ಅವುಗಳನ್ನು ನಾವು ಪದಗಳಲ್ಲಿ ಮತ್ತು ವಾಕ್ಯಗಳಲ್ಲಿ ನೋಡಿ ಮತ್ತೆ ಅರ್ಥ ಮಾಡಿಕೊಂಡು ಅದನ್ನು ಬಾಯಿಯ ಮೂಲಕ ಧ್ವನಿಯ ಧ್ವನಿ ಸಂಕೇತಗಳ ಮೂಲಕ ನಾವು ಅದರ ಅರ್ಥವನ್ನು ಹೊರಹೊಮ್ಮುತ್ತೀವಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂದರೆ ಓದುವುದು ಅಂತ ಕರಿತೀವಿ. ಇದು ಒಂದು ಸ್ವೀಕೃತ ಕೌಶಲ್ಯ. ತದನಂತರ ಪದಗಳ ಅಥವಾ ವಾಕ್ಯಗಳ ಅರ್ಥಕ್ಕೆ ಅನುಗುಣವಾಗಿ ಧ್ವನಿ ಹಾಗೂ ಉಚ್ಚಾರಣೆ ಹೊರಹಾಕುವುದನ್ನು ಸಹ ನಾವು ಓದು ಅಂತ ಕರಿತೀವಿ. ಅಲ್ಲಿ ಯಾವ ಪದ ಯಾವ ಪದಗಳು ಇರ್ತವೆ ಮತ್ತು ವಾಕ್ಯ ಯಾವ ವಾಕ್ಯಗಳು ಇರ್ತವೆ ಅದಕ್ಕೆ ಅರ್ಥಕ್ಕೆ ಮತ್ತು ಭಾವನೆಗಳನ್ನು ನೋಡಿಕೊಂಡು ನಾವು ಧ್ವನಿ ಏರಿಳಿತಗಳನ್ನು ಮತ್ತು ಉಚ್ಚಾರಗಳ ಉಚ್ಚಾರಣೆಯನ್ನು ಹೊರಹೊಮ್ಮಿಸ್ತೀವಲ್ಲ, ಅದು ಕೂಡ ಒಂದು ಓದುಗಾರಿಕೆ ಅಂತ ಹೇಳ್ಬೋದು. ನೆಕ್ಸ್ಟು ಓದುವ ಕ್ರಿಯೆಯಲ್ಲಿ ಮಾನಸಿಕ ಸಿದ್ಧತೆ, ಏಕಾಗ್ರತೆ, ಆಸಕ್ತಿ, ಪ್ರಚೋದನೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ, ಯೋಚನಾ ಕೌಶಲ್ಯಗಳು ಮತ್ತು ಸಮನ್ವಯಗೊಂಡಿರಬೇಕು ಅಂತ ಹೇಳ್ಬೋದು. ಅಂದರೆ ಈಗ ನಾವು ಒಂದು ಓದ್ಲತ್ತೀವಿ ಅಂತಂದರೆ ಅಲ್ಲಿ ನಮ್ಮದು ಮನಸ್ಸು ಮತ್ತು ಏಕಾಗ್ರತೆ ಇರಬೇಕು. ನಾವು ಆಸಕ್ತಿಯಿಂದ ಮತ್ತು ಅದರ ಅರ್ಥಗಳನ್ನು ಮಾನಸಿಕ ಕಲ್ಪನೆಗಳನ್ನು ಸಹ ನಾವು ತಂದಿಟ್ಟುಕೊಂಡು ಓದ್ತೀವಲ್ಲ, ಇವೆಲ್ಲ ಇದ್ದರೆ ಮಾತ್ರ ಅಲ್ಲಿ ಓದುಗಾರಿಕೆ ಆಗ್ತದೆ. ನಮ್ಮದು ಮನಸ್ಸು ಒಂದು ಕಡೆ ಮತ್ತು ನಾವು ಬಾಡಿ ಒಂದು ಕಡೆ, ಮೈಂಡ್ ಒಂದು ಕಡೆ ಇತ್ತಂತಂದರೆ ನಮಗೆ ಓದಲಿಕ್ಕೆ ಆಗಂಗಿಲ್ಲ. ಮತ್ತು ಓದುವುದು ಒಂದು ಆಲೋಚನಾ ಕ್ರಿಯೆ. ಎಸ್ ಓ ನಾವು ಓದ್ಲತ್ತೀವಿ ಅಂತಂದ್ರೆ ಅಲ್ಲಿ ಸಮ್ಟೈಮ್ಸ್ ಅಲ್ಲಿ ಕಲ್ಪನೆಗಳು ಸಹ ನಾವು ಯೋಚ ಯೋಚನೆ ಮಾಡಿಕೊಂಡು ಅವು ನಮ್ಮ ಕಣ್ಮುಂದೆ ತೆಗೆದುಕೊಂಡು ಬಂದು ಅದನ್ನು ನಾವು ಆಲೋಚನಾ ಕ್ರಿಯೆ ಅಂತಲೂ ಕೂಡ ಹೇಳ್ಬೋದು. ಮತ್ತು ಮುದ್ರಿತ ವಿಷಯದ ಜೊತೆ ವ್ಯಕ್ತಿಯೊಬ್ಬನು ನಡೆಸುವ ಮಾನಸಿಕ ಕ್ರಿಯೆಯನ್ನು ನಾವು ಓದು ಅಂತ ಕರಿತೀವಿ. ಇದೊಂದು ಭಾಷಾಶಾಸ್ತ್ರ ಪ್ರಕ್ರಿಯೆಯಾಗಿದೆ. ಅಂದರೆ ಸಮ್ಟೈಮ್ಸ್ ನಾವು ಪಠ್ಯಪುಸ್ತಕಗಳನ್ನು ಇನ್ನೊಬ್ಬ ವ್ಯಕ್ತಿ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಪುಟ್ ಪಾಠ ಅದಂತಂದ್ರೆ ಅದನ್ನು ಒಬ್ಬರು ಶಿಕ್ಷಕರು ನಮಗೆ ಹೇಳ್ತಾರಲ್ಲ ಉಪನ್ಯಾಸ ಬೋಧನೆ, ಅದು ಕೂಡ ಒಂದು ಏನಂತ ಹೇಳ್ಬೋದು, ಓದುಗಾರಿಕೆ ಅಂತಲೇ ಹೇಳ್ಬೋದು. ನಿಜವಾದ ಓದುಗಾರನು ಲೇಖನ ಆಶಯ, ಭಾವನೆ, ಉದ್ದೇಶಗಳನ್ನು ಗ್ರಹಿಸುತ್ತಾನೆ. ಅಲ್ಲಿ ಓದುಗಾರನು ಏನು ಮಾಡ್ತಾನೆ, ಬರೀ ಪಾಠವನ್ನು ಓದದೆ ಪಾಠದಲ್ಲಿರುವ ಕವಿಯ ಆಶಯ ಮತ್ತು ಅಲ್ಲಿರುವ ಭಾವನೆಗಳನ್ನು ಸ್ಪಷ್ಟಪಡಿಸಿಕೊಂಡು ಉದ್ದೇಶಗಳನ್ನು, ಯಾವ ಉದ್ದೇಶಕ್ಕಾಗಿ ಈ ಒಂದು ಪಾಠ ಮತ್ತು ಗದ್ಯಗಳನ್ನು ನೀಡಿದ್ದಾರೆ ಎಂಬ ಉದ್ದೇಶಗಳನ್ನು ಸ್ವೀಕರಿಸಿಕೊಂಡು ಓದುಗಾರಿಕೆಯನ್ನು ಮಾಡ್ತಾನಂತ ಹೇಳ್ಬೋದು. ನೆಕ್ಸ್ಟ್ ಓದುಗಾರಿಕೆ ಕೌಶಲ್ಯ. ಆಲ್ರೆಡಿ ಹೇಳಿದ್ದೆ, ಓದುವುದು ಒಂದು ಮಾನಸಿಕ ಹಾಗೂ ಶಾಬ್ದಿಕ ಕ್ರಿಯೆ. ನೆಕ್ಸ್ಟು ಇದು ಯಾವ ಅಂದರೆ ಲಿಸ್ನಿಂಗ್ ಮತ್ತು ಮಾತುಗಾರಿಕೆ ನಂತರ ಬರುವ ಕೌಶಲ್ಯ ಓದುಗಾರಿಕೆ, ಇದು ಮೂರನೇ ಕೌಶಲ್ಯ. ಮತ್ತು ಯಾವುದೇ ಒಂದು ಮುದ್ರಿತ ವಿಷಯವನ್ನು ನಾವು ಅದನ್ನು ಅರ್ಥಬದ್ಧವಾಗಿ ಅಭಿವ್ಯಕ್ತಿಸುವ ಕ್ರಿಯೆಗೆ ಏನಂತಾರೆ ಓದುಗಾರಿಕೆ. ಅಂದರೆ ಓದು ಓದಬೇಕಿತ್ತಂದ್ರೆ ನಾವು ಅಲ್ಲಿ ಒಂದು ವಿಷಯವನ್ನು ಒಂದು ಪಟ್ ಏನಂತಾರೆ ಮುದ್ರಿತ ಪ್ರಿಂಟೆಡ್ ರೂಪದ ಮೂಲಕ ನಾವು ಅದನ್ನು ಓದಿ ಅದನ್ನು ಹೊರಹೊಮ್ಮಿಸ್ತೀವಲ್ಲ, ಅದಕ್ಕೇನಂತ ಕರಿತೀವಿ, ಓದುಗಾರಿಕೆ ಕೌಶಲ್ಯ ಅಂತ ಕರಿತೀವಿ. ನೆಕ್ಸ್ಟು ಓದುಗಾರಿಕೆ ಕೌಶಲ್ಯ ವಿಧಾನಗಳು ಯಾವ್ಯಾವ ರೀತಿಯಾಗಿ ನಾವು ಓದು ಹ್ಯಾಂಗೆ ಯಾವ ರೀತಿಯಾಗಿ ನಾವು ಓದಬೇಕು, ಓದುವ ವಿಧಾನಗಳು ಕೂಡ ಇರ್ತಾವೆ. ವಾಚನ ಸಾಮಗ್ರಿ ಅಂದರೆ ಪುಸ್ತಕವನ್ನು ಸರಿಯಾಗಿ ಹಿಡಿದುಕೊಂಡು ಓದುವುದು. ಅಂದರೆ ನಾವು ಒಂದು ಈಗ ಸ್ಕೂಲ್ನಲ್ಲಿ ಮಕ್ಕಳು ಕೆಲವು ಮಕ್ಕಳು ಓದುವ ಭಂಗಿ ಕೂಡ ಕರೆಕ್ಟ್ ಇರೋಂಗಿಲ್ಲ. ಅವ್ರಿಗೆ ನಾವು ಕರೆಕ್ಟ್ ನಿಂತು ಪುಸ್ತಕವನ್ನು ಈ ರೀತಿಯಾಗಿ ಹಿಡಿದುಕೊಂಡು ಓದಬೇಕಂತ ನಾವು ಹೇಳ್ಕೊಡ್ಬೇಕು. ಸರಿಯಾದ ಭಂಗಿಯಲ್ಲಿ ನಿಂತು ಅಥವಾ ಕುಳಿತು ಓದುವುದು. ನೆಕ್ಸ್ಟ್ ಸಹಜವಾಗಿ ಸೂಕ್ತವಾಗಿ ಕಣ್ಣಾಲಚನೆ ಹಾಯಿಸುತ್ತಾ ಓದುವುದು. ನೆಕ್ಸ್ಟು ಪದ್ಯದ ಅರ್ಥಕ್ಕೆ ಅನುಗುಣವಾಗಿ ಧ್ವನಿ ಏರಿಳಿತ ಆರಿಸಿಕೊಂಡು ಓದುವುದು. ಅಂದರೆ ಈಗ ಒಂದು ಪದ್ಯ ಅದಂದ್ರೆ ಅಲ್ಲಿ ನಾವು ಒಂದೇ ರಾಗದಲ್ಲಿ ಹಾಡದೆ ಅದನ್ನು ಧ್ವನಿ ಏರಿಳಿತ ಮಾ ಅನುಸರಿಸಿಕೊಂಡು ಓದುವುದು ಒಂದು ಇದು ಒಂದು ಒಂದು ಕ್ರಿಯೆ ಅಂತ ಹೇಳ್ಬೋದು. ಪದ ಅಥವಾ ಪಠ್ಯದ ವಿಷಯ ವಸ್ತುವನ್ನು ಅರ್ಥ ಗ್ರಹಿಸಿಕೊಂಡು ಓದುವುದು. ಈ ಒಂದು ಒಂದು ಪಾಠ ಕೊಟ್ಟರಂತಂದ್ರೆ ಅದು ಪಾಠವನ್ನು ಸುಮ್ಮನೆ ಓದದೆ ಅದರ ಆ ಭಾವನೆ ಆಶಯಗಳನ್ನು ನಾವು ಅರಿತುಕೊಂಡು ಓದಬೇಕಂತ ಹೇಳ್ಬೋದು. ಮತ್ತು ಕಾಗುಣಿತಾಂಶಗಳು ಲೇಖನ ಚಿಹ್ನೆಗಳನ್ನು ಅನುಸರಿಸಿ ಓದುವುದು. ಓದುವಾಗ ಅನೇಕ ಚಿಹ್ನೆಗಳು ಕಾಮ, ಫುಲ್ ಸ್ಟಾಪ್ ಬರ್ತಾವಲ್ಲ, ಅವುಗಳನ್ನು ನಾವು ಎಲ್ಲ ಅರ್ಥ ಮಾಡಿಕೊಂಡು ಓದಬೇಕಂತ ಹೇಳಬೇಕು. ನೆಕ್ಸ್ಟು ಉದ್ದೇಶಪೂರ್ವಕವಾಗಿ ಮಾನಸಿಕ ಶಿಸ್ತಿನಿಂದ ಓದುವುದು. ಯಾವುದೇ ಒಂದು ಪಾಠ ಅಥವಾ ಪದ್ಯ, ಯಾವುದೇ ಒಂದು ಮುದ್ರಿತ ವಸ್ತು ಕೊಟ್ಟಾಗ ನಾವು ಅದನ್ನು ಮನ್ ಮಾನಸಿಕ ಸಿದ್ಧತೆಯಿಂದ ಓದಬೇಕೇ ಹೊರತು ಟಾರ್ಚರ್ಲಿಂದ ಓದಬಾರ್ದು. ಮತ್ತು ಬಿಡಿ ಬಿಡಿಯಾಗಿ ಓದದೆ ಪದಗಳನ್ನು ಹಾಗೂ ವಾಕ್ಯಗಳನ್ನು ಸಂಯೋಜಿಸಿಕೊಂಡು ಓದುವುದು.
ಅಂದರೆ ಒಂದು ವಾಕ್ಯನ ಓದಿ ಅರ್ಧ ತಾಸು ನಿಂತು ಮತ್ತೆ ಒಂದು ವಾಕ್ಯ ಓದಂಗಿಲ್ಲ. ಎಲ್ಲಿ ಸ್ಟಾಪು ಅಂದರೆ ಎಲ್ಲ ಲೇಖನ ಚಿಹ್ನೆಗಳನ್ನು ನೋಡಿಕೊಂಡು ಆದಷ್ಟು ನಾವು ಭಾಳ ಟೈಮ್ ಗ್ಯಾಪ್ ಕೊಡದೆ ಅದನ್ನು ಸಂಯೋಜಿಸಿಕೊಂಡು ಓದಬೇಕಂತ ಹೇಳ್ಬೋದು. ಪಠ್ಯದ ಪಠ್ಯದಲ್ಲಿ ನಿಲುಗಡೆ ಸ್ಥಾನವನ್ನು ಆಲಿಸಿಕೊಂಡು ಓದುವುದು. ಆಲ್ರೆಡಿ ಹೇಳಿದೆ, ಎಲ್ಲಿ ಸ್ಟಾಪ್ ಅದ ಅಲ್ಲಿ ಸ್ವಲ್ಪ ಒಂದು ಮಿನಿಟ್ ನಿಂತು ನೆಕ್ಸ್ಟ್ ಓದಬೇಕಂತ ಹೇಳ್ಬೋದು. ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಒತ್ತಕ್ಷರ, ಸಂಯುಕ್ತಾಕ್ಷರಗಳನ್ನು ಉಚಿತ ಸ್ವರಭಾರಗಳೊಂದಿಗೆ ಓದುವುದು. ಅಂದರೆ ಎಲ್ಲಿ ಅಲ್ಪಪ್ರಾಣ ಅದ, ಯಾವಾಗ ಸೌಂಡ್ ಜಾಸ್ತಿ ಕಡಿಮೆ, ಒತ್ತಕ್ಷರಗಳನ್ನು ನೋಡಿಕೊಂಡು ಓದುವುದು. ಮತ್ತು ಮೌನವಾಗಿ ಓದಿ ವಿಷಯ ಗ್ರಹಿಸುವುದು. ಓದುವಾಗ ಮೌನ ಓದು ಮತ್ತು ಸ ನಾವು ನೆಕ್ಸ್ಟ್ ಬರ್ತಾವ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ, ಮೌನ ಓದು ಮತ್ತು ಗಟ್ಟಿ ವಾಚನ, ಮೌನ ವಾಚನ ಅಂತ ಇರ್ತಾವಲ್ಲ. ಅಂದರೆ ಯಾವಾಗ ಮೌನ ವಾಚನ ಓದ್ತೀವಲ್ಲ, ಅಂದರೆ ಓದ್ರಿ ಅಂತ ಫೈವ್ ಮಿನಿಟ್ ನಾವು ಮಕ್ಳಿಗೆ ಬಿಟ್ಟಾಗ ಅವ್ರಿಗೆ ಮೌನ ಯಾಕೆ ಮೌನವಾಗಿ ಓದಬೇಕಂದ್ರೆ ಅದರಲ್ಲಿರುವ ವಿಷಯ ಗ್ರಹಿಕೆ ಮಾಡೋ ಸಲುವಾಗಿ ನಾವು ಅವ್ರಿಗೆ ಏನು ಮಾಡಬೇಕು, ಮೌನವಾಗಿ ಓದಲಿಕ್ಕೆ ಹೇಳಬೇಕು. ಮತ್ತು ಸ್ವತಂತ್ರವಾಗಿ ಓದುವ ಹವ್ಯಾಸವನ್ನು ರೂಢಿಸುವುದು. ಓದಿದ ಸಾಮಗ್ರಿಯ ವಿಷಯ ಅಥವಾ ಆಶಯ ಹಾಗೂ ಅದರ ಭಾವಾರ್ಥ ಅರಿಯಬೇಕು. ಯಾವುದೇ ಒಂದು ಪಾಠ ಅಥವಾ ಪದ್ಯದ ಆಶಯ ತಿಳಿಲಾರ್ದೇ ಓದಿದೆವು ಅಂದ್ರೆ ಅದಕ್ಕೆ ಯಾವುದೇ ಅರ್ಥ ಇರೋಂಗಿಲ್ಲ. ನಾವು ಯಾವುದೇ ಒಂದು ಯಾವುದೇ ಒಂದು ಪಾಠದ ಆಶಯ ಭಾವನೆಗಳನ್ನು ತಿಳಿದುಕೊಂಡು ಓದಬೇಕು. ಓದುವುದಕ್ಕೆ ಅಗತ್ಯವಾದ ಸಾಮಗ್ರಿಗಳು. ಓದಬೇಕಿದ್ರೆ ಏನೇನು ಸಾಮಗ್ರಿ ಬೇಕು? ಆಲಿಸುವಿಕೆ ಫಸ್ಟ್ ಆಫ್ ಆಲ್ ನಮ್ಗೆ ನಾವು ಕೇಳಿಸ್ಕೊಂಡ ನಂತರನೇ ಓದ್ಲಿಕ್ಕೆ ಸಾಧ್ಯ. ಆಲಿಸುವಿಕೆ ಮತ್ತು ಮಾತು ಮಾತಾಡಲಿಕ್ಕೆ ಕರೆಕ್ಟ್ ಬರಬೇಕು. ಮತ್ತು ನಮ್ಮಲ್ಲಿ ಪದ ಸಂಪತ್ತು ಹೆಚ್ಚಿನದಾಗಿರಬೇಕು, ವಾಕ್ಯ ರಚನಾ ಕೌಶಲ್ಯ ಇರಬೇಕು, ಮತ್ತು ಲೇಖನ ಚಿಹ್ನೆಗಳ ಪರಿಚಯ ಇರಬೇಕು, ಫುಲ್ ಸ್ಟಾಪು, ಆವರಣ ಅವೆಲ್ಲ. ಓದುಗಾರಿಕೆ ಒಂದು ಸ್ವೀಕೃತ ಹಾಗೂ ಉತ್ಪಾದ ಎರಡೂ ಆದಂತೆಯೇ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಮಾನಸಿಕನೂ ಅದ ಮತ್ತು ಶಾಬ್ದಿಕ ಕ್ರಿಯೆಯೂ ಅದ. ಅದ್ರ ಸಲುವಾಗಿ ಇದಕ್ಕೆ ನಾವು ಸ್ವೀಕೃತ ಭೀ ಅಂತೀವಿ, ಉತ್ಪಾದಕನೂ ಅಂತ ಹೇಳ್ಬೋದು. ನೆಕ್ಸ್ಟು ಓದುವುದು ಅವಶ್ಯಕವೇ ಅಂದರೆ ಓದುವುದು ನಮಗೆ ಅವಶ್ಯಕತೆ ಆದನ ಇಲ್ಲ? ಹೌದು ಆದ. ಯಾಕದಂತೆ ನೋಡಂಬರ್ರಿ. ಇದರಿಂದ ನಮಗೆ ಸಾಮಾಜಿಕ ಸಂಪರ್ಕ ಅಂದ್ರೆ ನಮ್ಗೆ ಮಾತೇ ಬಂದಿಲ್ಲ ಅಂದ್ರೆ ನಾವು ಇನ್ನೊಬ್ಬರ ಜೊತೆಗೆ ಸಂಭಾಷಣೆ ಮಾಡಲಿಕ್ಕೆ ಸಾಧ್ಯನೇ ಆಗಂಗಿಲ್ಲ. ನೆಕ್ಸ್ಟ್ ಅರ್ಥಗ್ರಹಿಕೆ ಹಾಗೂ ಆತ್ಮಸಂತೋಷಕ್ಕೆ. ಓದುವುದರಿಂದ ನಮ್ಮ ಆತ್ಮತೃಪ್ತಿನೂ ಕೂಡ ಆಗ್ತದೆ ಮತ್ತು ಅರ್ ನಮ್ಮ ಪಾಠದಲ್ಲಿರುವ ಅರ್ಥಗ್ರಹಣೆ ಕೂಡ ಆಗ್ತದೆ ಅಂತ ಹೇಳ್ಬೋದು. ಮತ್ತು ನಮ್ಮ ಜ್ಞಾನಾರ್ಜನೆ ಮತ್ತು ದೈನಂದಿನ ವ್ಯವಹಾರಕ್ಕೂ ಬೇಕು. ಸಾಹಿತ್ಯ ಹಾಗೂ ಸಂಸ್ಕೃತಿಯ ರಕ್ಷಣೆ ಅಂತಂದರೆ ಕೃತಿ ಕಾದಂಬರಿಗಳನ್ನು ಓದುವ ಓದಲಿಕ್ಕೆ ಸಾಹಿತ್ಯ ಅದರ ರಕ್ಷಣೆ ಮಾಡ್ಲಿಕ್ಕೆ ಬೇಕಂತ ಹೇಳ್ಬೋದು. ನಮ್ಮ ವಿರಾಮ ಸದುಪಯೋಗ ಪಡಿಸಿಕೊಳ್ಳೋದು ಅಂದ್ರೆ ನಮ್ಗೆ ಯಾವಾಗಾರ ಟೈಮ್ ಪಾಸ್ ಆಗಲಿಲ್ಲ ಆಗಲಿಲ್ಲ ಅಂದ್ರೆ ಆ ಟೈಮ್ನಲ್ಲಿ ನಾವು ಯಾವ್ದಾರ ಓದುವ ಹವ್ಯಾಸ ಇಟ್ಕೊಂಡೇವು ಅಂದ್ರೆ ಆ ಟೈಮ್ನಲ್ಲಿ ಇದು ನಮ್ಗೆ ಯೂಸ್ ಆಗ್ತದಂತ ಹೇಳ್ಬೋದು. ಇತಿಹಾಸವನ್ನು ತಿಳಿಯಲು, ಹಿಂದೆ ಆಗಿ ಹೋಗಿರುವ ಘಟನೆಗಳನ್ನು ತಿಳಿದುಕೊಳ್ಳಲು ನಮಗೆ ಓದಿನ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಸಮಕಾಲೀನ ವಿಚಾರ ತಿಳಿಯಲು ವಚನಗಳು ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದ ಅಂದರೆ ಬಸವಣ್ಣವರು ಯಾವ ರೀತಿ ಅವ್ರ ಬಗ್ಗೆ ತಿಳಿದುಕೊಳ್ಳಲು, ಸಮಕಾಲೀನ ಭಕ್ತಿ ಪಂಥರ ಕುರಿತು ತಿಳಿಯಲು ಮತ್ತು ವೈಜ್ಞಾನಿಕ ಮನೋಭಾವನೆಗಾಗಿ ವಿಜ್ಞಾನದಲ್ಲಿರುವ ಅನೇಕ ಏನಂತಂತಂದರೆ ಚಟುವಟಿಕೆಗಳನ್ನು ತಿಳಿಯಲು. ನಾವು ಓದಿದ್ದೇವೆಂದರೆ ನಮ್ಮಲ್ಲಿ ಆ ವೈಜ್ಞಾನಿಕ ಮನೋಭಾವನೆ ಮೂಡ್ತದಂತ ಹೇಳ್ಬೋದು. ಮತ್ತು ವ್ಯಕ್ತಿತ್ವ ವಿಕಾಸಕ್ಕಾಗಿ, ನಮ್ಮದು ವ್ಯಕ್ತಿತ್ವ ವಿಕಾಸ ಆಗಬೇಕಿತ್ತಂದ್ರೂ ಕೂಡ ಓದುವುದು ಒಂದು ಅವಶ್ಯಕ ಅಂತಲೇ ಹೇಳ್ಬೋದು. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you.